Praise the Lord. ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳು. ಮುಂದಿರುವ ಸಮಯ ನಾವು ದೇವರ ವಾಕ್ಯದ ಧ್ಯಾನಕ್ಕಾಗಿ ಮುಂದೆ ಹೋಗೋರಾಗಿರೋಣ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮೂಲಕವಾಗಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಇದುವರೆಗಳ ಕಾಲ ದೇವರೇ ನಮ್ಮನ್ನು ನಡೆಸಿದಂಥ ದೇವರು ಮುಂದೆಯೂ ನಮ್ಮನ್ನು ನಡೆಸಿರಿ. ಈ ದಿನಗಳಲ್ಲಿ ನಮಗೆ ಬೇಕಾದ ಆತ್ಮಿಕವಾದ ಆಹಾರವನ್ನು ಕೊಟ್ಟು ನೀವು ನಮ್ಮನ್ನು ಪೋಷಿಸಿರಿ. ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತನಾಡಿರಿ ಎಂಬುದಾಗಿ ನಿನ್ನ ಕರಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಡ್ತೇವೆ. ಈ ದಿನ ಯಾವ ವಿಷಯದ ಕುರಿತು ನೀವು ನಮ್ಮೊಂದಿಗೆ ಮಾತಾಡಲಿಕ್ಕೆ ದೇವರೇ ನೀವು ಇಷ್ಟಪಟ್ಟಿದ್ದೀರೋ ಆ ವಿಷಯದ ಕುರಿತು ನಮ್ಮೊಂದಿಗೆ ಮಾತಾಡಿರಿ ಎಂಬುದಾಗಿ ನಿಮ್ಮ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುವವರಾಗಿದ್ದೇವೆ. ನಿನ್ನ ವಾಕ್ಯ ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ, ನಿನ್ನ ವಾಕ್ಯ ನಮ್ಮನ್ನು ಕ್ರಮಪಡಿಸುವಂಥದ್ದಾಗಿದೆ, ನಿನ್ನ ವಾಕ್ಯ ನಮ್ಮನ್ನು ಧೈರ್ಯಪಡಿಸುವಂಥದ್ದಾಗಿದೆ. ಅದರಿಂದ ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಧೈರ್ಯಪಡಿಸಿರಿ, ಬಲಪಡಿಸಿರಿ, ನಮ್ಮನ್ನು ಕ್ರಮಪಡಿಸಿರಿ. ಮತ್ತೊಂದು ಆವರ್ತಿ ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಶುದ್ಧೀಕರಿಸಿರಿ. ನಡೆಯಬೇಕಾದ ಮಾರ್ಗಕ್ಕೆ ನಮ್ಮನ್ನು ಸರಿಯಾಗಿ ತಕ್ಕದಾದ ರೀತಿಯಲ್ಲಿ ನಿನ್ನ ವಾಕ್ಯದ ಮೂಲಕ ಮಾರ್ಗದರ್ಶಿಸಿರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇನೆ. ಮುಂದಿರುವ ಸಮಯ ಒಳ್ಳೆಯ ವಾಕ್ಯಗಳನ್ನು ನಮ್ಮೊಂದಿಗೆ ನೀವು ಹಂಚಿಕೊಡುವುದಕ್ಕಾಗಿ ಸ್ತೋತ್ರ. ಒಳ್ಳೆಯ ವಾಕ್ಯಗಳೊಂದಿಗೆ ನಮ್ಮೊಂದಿಗೆ ಮಾತನಾಡುವುದಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯ ಜೀವವುಳ್ಳದು, ನಮ್ಮೊಳಗಡೆ ಕ್ರಿಯೆ ಮಾಡುವುದಕ್ಕಾಗಿ ಸ್ತೋತ್ರ. ನಿನ್ನ ಕರಗಳಲ್ಲಿ ನಮ್ಮನ್ನು ಎಲ್ಲರನ್ನ ಒಪ್ಪಿಸಿಕೊಡ್ತೇವೆ. ಎಲ್ಲ ಘನತೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ರೋಗಿಯಾಗಿದ್ದ ಹಿಜ್ಕೀಯನ ಕಣ್ಣೀರಿನ ಪ್ರಾರ್ಥನೆ ಎಂಬುದಾಗಿರುವ ವಿಷಯದ ಕುರಿತು ವಾಕ್ಯದ ಮೂಲಕ ನಾವು ಧ್ಯಾನ ಮಾಡಿಕೊಳ್ಳೋಣ. ಹಿಜ್ಕೀಯನು ತಾನು ರೋಗಿಯಾಗಿ ಬಿದ್ದಾಗ ಅನೇಕ ವೈದ್ಯರು ಆತನನ್ನ ಚಿಕಿತ್ಸೆಯೊಂದಿಗೆ ಗುಣಪಡಿಸ್ಲಿಕ್ಕಾಗಿ ಬಂದ್ರು. ಆದ್ರೆ ವೈದ್ಯರಿಂದ ಬಂದಂತ ಸಂದೇಶ ಏನಾಗಿತ್ತಂದ್ರೆ, ನಾವು ನಮ್ಮ ಪ್ರಯತ್ನಗಳನ್ನ ಮಾಡಿದ್ದೇವೆ, ನಮ್ಮ ಪ್ರಯತ್ನಗಳೊಂದಿಗೆ ನಿಮ್ಮನ್ನು ಉಳಿಸ್ಲಿಕ್ಕೆ ನಾವು ನೋಡ್ದೆವು, ಆದ್ರೆ ನಿಮ್ಮನ್ನು ಉಳಿಸ್ಲಿಕ್ಕೆ ನಮ್ಮಿಂದ ಆಗೋದಿಲ್ಲ ಎಂಬುದಾಗಿರುವಂಥ ವಿಷಯನ ಹಿಜ್ಕೀಯನೊಂದಿಗೆ ವೈದ್ಯರು ಹೇಳಿಕೊಳ್ಳೋದನ್ನ ನಾವು ನೋಡ್ಲಿಕ್ಕೆ ಸಾಧ್ಯವಿದೆ. ಹಿಜ್ಕೀಯನು ತನ್ನ ನಿರೀಕ್ಷೆಯನ್ನ ಸ್ವಲ್ಪ ಸ್ವಲ್ಪವಾಗಿ ಏನ್ ಮಾಡ್ತಾ ಇದ್ದಾನೆ, ಕಳೆದುಕೊಳ್ತಾ ಇದ್ದಾನೆ. ತಾನು ಇನ್ನು ಜೀವಿಸ್ತೇನೆಂಬುದಾಗಿರುವಂಥ ನಿರೀಕ್ಷೆ ಇಲ್ಲದವನಾಗಿ ಮಾರ್ಪಡ್ತಾ ಇದ್ದಾನೆ. ಆದ್ರೆ ವೈದ್ಯರು ಹೇಳುವಾಗ ಆತನಿಗೆ ನಿರಾಶೆ ಆಯಿತು. ನಿರಾಶೆ ಆಗಿ ತನ್ನ ಜೀವಿತ ಮುಗಿದು ಹೋಗ್ತದಲ್ಲ ಎಂಬುದಾಗಿರುವಂಥ ವಿಷಯನ ಆತನು ಮತ್ತಷ್ಟು ದುಃಖವಾಗಿ ತೆಗೆದುಕೊಂಡು ಇರಬೇಕಾದ್ರೆ, ತನ್ನ ದಾಸನಾದಂಥ ತನ್ನ ಪ್ರವಾದಿಯಾದಂಥ ಯೆಶಾಯನನ್ನ ಕಳಿಸಿ ದೇವರು ಹಿಜ್ಕೀಯನೊಂದಿಗೆ ಏನ್ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇರೋದನ್ನ ನಾವು ಸತ್ಯವೇದದಲ್ಲಿ ನೋಡ್ಕೊಳ್ಬಹುದು. ಯೆಶಾಯನ ಪ್ರವಾದನೆ ಗ್ರಂಥ 38ನೇ ಅಧ್ಯಾಯದ ಅದರ 1ನೇ ವಚನದಿಂದ, ಆ ಕಾಲದಲ್ಲಿ ಹಿಜ್ಕೀಯನು ಮರಣಕರವಾದ ರೋಗದಲ್ಲಿ ಬಿದ್ದನು. ಆಗ ಆಮೋಚನ ಮಗನು ಪ್ರವಾದಿಯೂ ಆದ ಯೆಶಾಯನು ಅವನ ಬಳಿಗೆ ಬಂದು ಅವನಿಗೆ, ನಿನ್ನ ಮನೆಯ ವಿಷಯವಾಗಿ ವ್ಯವಸ್ಥೆ ಮಾಡಿಕೊ, ಯಾಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಅನ್ನುತ್ತಾನೆ ಎಂದು ಹೇಳಿದನು. ನೋಡಿ, ಹಿಜ್ಕೀಯನೊಂದಿಗೆ ಯೆಶಾಯನ ಮೂಲಕ ದೇವರು ಹೇಳ್ತಾ ಇದ್ದಾರೆ, ನೀನು ಉಳಿಯುವ ಆಗಿಲ್ಲ, ಅಂದ್ರೆ ನೀನು ಸಾಯಬೇಕಾಗಿದೆ, ಅದರಿಂದ ಎಲ್ಲ ಸಿದ್ಧತೆ ಮಾಡಿಕೋ ಎಂಬುದಾಗಿ ಹಿಜ್ಕೀಯನೊಂದಿಗೆ ದೇವರ ಸಂದೇಶವನ್ನು ಯೆಶಾಯನ ಮೂಲಕ ಕೇಳಲ್ಪಟ್ಟಾಗ ಹಿಜ್ಕೀಯನ್ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಅದರ ಎರಡನೇ ವಚನ, 38ನೇ ಅಧ್ಯಾಯದ ಎರಡನೇ ವಚನ, ಇದನ್ನ ಕೇಳಿದೊಡನೆ ಹಿಜ್ಕೀಯನು ಮೋರೆಯನ್ನ ಗೋಡೆಯ ಕಡೆಗೆ ತಿರುಗಿಸಿ, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದದನ್ನ ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿ ಬಹಳವಾಗಿ ಅತ್ತನು. ಇಲ್ಲಿ ನಾವು ನೋಡ್ತೇವೆ, ಹಿಜ್ಕೀಯನು ಆ ಸಂದೇಶವನ್ನ ಕೇಳಿದಾಗ, ಅಂದ್ರೆ ಯೆಶಾಯನು ಹೇಳಿದ ಸಂದೇಶವನ್ನ ಕೇಳಿದಾಗ ಮತ್ತಷ್ಟು ನಿರಾಶೆಗೊಳ್ತಾ ಇಲ್ಲ. ವೈದ್ಯರು ಹೇಳಿದ ಸಂದೇಶವನ್ನ ಅಥವಾ ವೈದ್ಯರು ಹೇಳಿದ ಮಾತನ್ನ ಕೇಳಿದುವಾಗ ಮತ್ತಷ್ಟು ನಿರಾಶೆ ಆಗ್ತಾ ಇದ್ದಾನೆ, ನನ್ನ ಜೀವಿತ ಮುಗಿದೋಯ್ತು ಎಂಬುದಾಗಿರುವಂತ ಚಿಂತೆಗೆ ಒಳಗಾಗ್ತಾ ಇದ್ದಾನೆ. ಅನೇಕ ವಿಧವಾದ ನಿರಾಸೆಗಳು ಆತನನ್ನು ಆಳ್ವಿಕೆ ಮಾಡ್ಲಿಕ್ಕೆ ರೋಗದ ಮಧ್ಯದಲ್ಲಿ ಮತ್ತಷ್ಟು ಬಲಹೀನನಾಗ್ತಾ ಇದ್ದಾನೆ. ಆದ್ರೆ ಯೆಶಾಯನ ಮೂಲಕ ದೇವರು ಮಾತಾಡಿದಾಗ ಹಿಜ್ಕೀಯನು ಮಾಡ್ತಿರುವಂಥದ್ದು ಆ ಕೆಲಸವಲ್ಲ. ಆತನು ಮಾಡ್ತಾ ಇರುವಂಥದ್ದು ತನ್ನ ಮೊರೆಯನ್ನ ಗೋಡೆಯ ಕಡೆಗೆ ತಿರುಗಿಸಿ ಆತನೇನ್ ಮಾಡ್ತಾ ಇದ್ದಾನೆ, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿಂತನಾಗಿಯೂ ನಿನಗೆ ನಡೆದುಕೊಂಡದ್ದನ್ನು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದದನ್ನ ನೆನಪು ಮಾಡಿಕೋ ಎಂಬುದಾಗಿ ಬಹಳವಾಗಿ ಅತ್ತಿ ಪ್ರಾರ್ಥಿಸ್ತಾ ಇದ್ದಾನೆ. ಹಿಜ್ಕೀಯನು ಏನ್ ಮಾಡ್ತಾ ಇದ್ದಾನೆ, ಅತ್ತು ಪ್ರಾರ್ಥಿಸೋದನ್ನ ನಾವು ನೋಡ್ತೀವಿ. ರೋಗದಲ್ಲಿ ಬಿದ್ದಂತೆ ಹಿಜ್ಕೀಯನು ತನ್ನ ರೋಗದ ನಿಮಿತ್ತ ಬಹಳವಾಗಿ ಅತ್ತು ಕಣ್ಣೀರಿನ ಪ್ರಾರ್ಥನೆಯನ್ನ ದೇವರ ಸಮ್ಮುಖದಲ್ಲಿ ಮಾಡ್ತಾ ಇದ್ದಾನೆ. ಯೆಶಾಯನು ದೇವರ ಸಂದೇಶವನ್ನ ಹಿಜ್ಕೀಯನಿಗೆ ತಿಳಿಸಿದ ನಂತರವಾಗಿ ತನ್ನ ಕೆಲಸ ಮುಗಿಸಿಕೊಂಡು ತಾನೇನ್ ಮಾಡ್ತಾ ಇದ್ದಾನೆ, ತನ್ನ ಬಂದ ಕೆಲಸದ ನಂತರವಾಗಿ ಹಿಂದಿರುಗಿ ಹೋಗ್ತಾ ಇದ್ದಾನೆ. ಆದ್ರೆ ಹಿಜ್ಕೀಯನ್ ಏನ್ ಮಾಡ್ತಾ ಇದ್ದಾನೆ, ಮೊಣಕಾಲೂರಿ ದೇವರ ಸಮ್ಮುಖದಲ್ಲಿ ಗೋಳಾಡಿ ಅತ್ತು ಪ್ರಾರ್ಥಿಸ್ತಾ ಇದ್ದಾನೆ. ದೇವರೇ, ನಾನು ನಡೆದುಕೊಂಡಂತ ಹಾದಿಗಳನ್ನು ನೀನು ನೆನಪು ಮಾಡಿಕೋ ಸ್ವಾಮಿ, ನಾನು ಯಥಾರ್ಥವಂತನಾಗಿ ದೇವರೇ ಒಳ್ಳೆಯವನಾಗಿ ನಿನ್ನ ದೃಷ್ಟಿಯಲ್ಲಿ ಎಲ್ಲಾ ಕಾರ್ಯಗಳನ್ನು ಒಳ್ಳೆಯದನ್ನಾಗೇ ಮಾಡುತ್ತಾ ಮತ್ತೆ ನಿನಗೆ ನಂಬಿಗಸ್ತನಾಗಿ ನಾನು ನಡೆದುಕೊಂಡಿದ್ದೇನೆ, ಅದನ್ನು ನೀನು ನೆನಪು ಮಾಡಿಕೋ ಎಂಬುದಾಗಿ ಆತನು ಅತ್ತು ಪ್ರಾರ್ಥಿಸಿದ್ದನ್ನು ನಾವು ನೋಡ್ತೇವೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಕೂಡ ನಮಗೆ ಮರಣಕರವಾದ ಅನೇಕ ಪರಿಸ್ಥಿತಿಗಳು ಎದುರಾಗುವಾಗ, ಅನೇಕ ರೋಗಗಳು ನಮಗೆ ಬರುವಾಗ, ಅನೇಕ ಬಾರಿ ನಾವು ಕೂಡ ಇಂಥ ಪರಿಸ್ಥಿತಿಗಳಲ್ಲಿ ಹಾದು ಹೋಗಿರ್ತೇವೆ. ನಮ್ಮ ರೋಗ ನಮ್ಮನ್ನ ಮರಣಕ್ಕೆ ನಡೆಸ್ತದೆ ಅಂತ ಇನ್ನಿತರ ಅನೇಕ ರೋಗಗಳು, ಒಂದು ವೇಳೆ ಕ್ಯಾನ್ಸರ್ ಆಗಿರ್ಬೋದು, ಒಂದು ವೇಳೆ ಬೆಡ್ ಕ್ಯಾನ್ಸರ್ ಆಗಿರ್ಬೋದು, ಬೇರೆ ಬೇರೆ ವಿಧವಾದ ರೋಗಗಳು ಬಂದಾಗ ಡಾಕ್ಟರ್ ಹೇಳ್ತಾರೆ, ನೀನು ಉಳಿಯಲ್ಲ, ನಿನ್ನ ಜೀವನ ಇಷ್ಟೇ ಎಂಬುದಾಗಿ. ಯಾಕೆಂದ್ರೆ ಅದು ನಿನ್ನನ್ನು ಮರಣಕ್ಕೆ ನಡೆಸುವಂಥ ಒಂದು ರೋಗವಾಗಿರ್ತದೆ. ಅದಕ್ಕೆ ಏನೇ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಅದರಿಂದ ಸೌಖ್ಯ ಆಗ್ಲಿಕ್ಕೆ ಆಗಲ್ಲ ಎಂಬುದಾಗಿ ವೈದ್ಯರು ಹೇಳ್ಬೋದು. ಆದ್ರೆ ಈತನಿಗೆ ದೇವರೇ ಹೇಳ್ತಾ ಇದ್ದಾರೆ, ನೀನು ಉಳಿಯುವ ಹಾಗಿಲ್ಲ, ನೆಕ್ಸ್ಟ್ ನಿನ್ನ ಮನೆ ಸಿದ್ಧತೆ ಮಾಡ್ಕೋ, ಯಾಕೆಂದ್ರೆ ನೀನು ಉಳಿಯುವ ಹಾಗಿಲ್ಲ, ನೀನು ಹೋಗ್ತೀಯ, ನೀನು ಸತ್ತು ಹೋಗ್ತೀಯ ಎಂಬುದಾಗಿ ದೇವರು ಹೇಳುವಾಗ ಯೆಶಾಯನ ಮೂಲಕ ದೇವರು ಹಿಜ್ಕೀಯನೊಂದಿಗೆ ಮಾತಾಡುವಾಗ ಹಿಜ್ಕೀಯನ್ ಏನ್ ಮಾಡ್ಬೋದಾಗಿತ್ತು? ದೇವರ ಮೇಲೆ ಗುಣುಗುಟ್ಟಬೋದಾಗಿತ್ತು, ದೇವರ ಮೇಲೆ ಕೋಪಗೊಳ್ಬೋದಾಗಿತ್ತು, ದೇವರೇ ನನಗೆ ಸಾವು ಕೊಡ್ತೀಯಾ ಎಂಬುದಾಗಿ ದೇವರ ಮೇಲೆ ವಿರೋಧವಾಗಿ ನಿಲ್ಬೋದಾಗಿತ್ತು. ಆದ್ರೆ ಹಿಜ್ಕೀಯನ್ ಮಾಡ್ತಾ ಇರುವಂಥದ್ದು ದೇವರ ಮೇಲೆ ಗುಣುಗುಡ್ತಾ ಇಲ್ಲ, ದೇವರ ಮೇಲೆ ವಿರೋಧವಾಗಿ ಮಾತಾಡ್ತಾ ಇಲ್ಲ, ದೇವರ ಮೇಲೆ ಯಾವ ಅಪವಾದಗಳನ್ನು ಕೂಡ ಆಗ್ತಾ ಇಲ್ಲ. ಆತನು ಮೊರೆಯನ್ನ ದೇವರ ಕಡೆಗೆ ತಿರುಗಿಸಿ ಅಥವಾ ದೇವರ ಮುಂದೆ ಮೊಣಕಾಲೂರಿ ಕಣ್ಣೀರಿಟ್ಟು ಪ್ರಾರ್ಥಿಸ್ತಾ ಇದ್ದಾನೆ. ದೇವರೇ ನನಗೆ ಆಯುಷ್ಕಾಲ ಕೊಡು ಅಂತನೂ ದೇವರ ಹತ್ರ ಕೇಳ್ತಾ ಇಲ್ಲ, ದೇವರೇ ನನ್ನ ಆಯುಷ್ಯನ ಹೆಚ್ಚಿಸು ಎಂಬುದಾಗಿ ಆತನು ಕೇಳ್ತಾ ಇಲ್ಲ. ನಾನು ನಡೆದುಕೊಂಡದ್ದನ್ನ ನೀನು ನೆನಪು ಮಾಡಿಕೊ, ನಾನು ಎಷ್ಟು ನಂಬಿಗಸ್ತನಾಗಿ ನಿನ್ನ ಮುಂದೆ ಇದ್ದೆ, ನಾನು ಎಷ್ಟು ಯಥಾರ್ಥವಂತನಾಗಿ ನಿನ್ನ ಮುಂದೆ ನಡೆದುಕೊಂಡಿದ್ದೇನೆ, ಎಷ್ಟು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯದನ್ನ ನಾನು ಮಾಡಿದ್ದೇನೆ ಎಂಬುದಾಗಿ ಕಣ್ಣೀರಿಟ್ಟು ದುಃಖದಿಂದ ಆತನು ದೇವರ ಮುಂದೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಹಿಜ್ಕೀಯನಿಗೆ ಗೊತ್ತಿತ್ತು, ಮನುಷ್ಯನ ಮುಂದೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಎಂದಿಗೂ ನನ್ನನ್ನು ಉಳಿಸ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ವೈದ್ಯರ ಹತ್ರ ಆತನ ಏನ್ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ಕೊಳ್ತಿಲ್ಲ, ಡಾಕ್ಟ್ರೇ ಪ್ಲೀಸ್ ಏನಾದ್ರೂ ಮಾಡಿ ನನ್ನನ್ನು ಉಳಿಸಿ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ ಅಂತ ಆತನು ವೈದ್ಯರ ಹತ್ರ ಕೇಳ್ಕೊಳ್ತಾ ಇಲ್ಲ. ಎಷ್ಟು ಖರ್ಚು ಮಾಡ್ಲಿಕ್ಕೂ ನಾನು ಸಿದ್ಧನಾಗಿದ್ದೇನೆ ಅಂತ ವೈದ್ಯರ ಹತ್ರ ಆತನು ಕೇಳ್ತಾ ಇಲ್ಲ. ವೈದ್ಯರು ಹೇಳುವಾಗ ಆತನು ನಿರಾಶೆಗೊಂಡ. ಆದ್ರೆ ದೇವರ ಮೂಲಕ ಬಂದಂತ ಯೆಶಾಯನ ಸಂದೇಶವನ್ನ ಆತನ ಏನ್ ಮಾಡ್ತಾ ಇದ್ದಾನೆ, ತಿರಸ್ಕರಿಸ್ತಾ ಇಲ್ಲ, ಅದನ್ನ ಸ್ವೀಕರಿಸ್ತಾ ಇದ್ದಾನೆ. ದೇವರು ಹೇಳಿದ್ರೆ ಖಂಡಿತ ಅದು ನೆರವೇರುವಂಥದ್ದೇ ಆಗಿರ್ತದೆ. ಆದ್ರೆ ದೇವರು ಒಂದು ವೇಳೆ ಕನಿಕರ ತೋರಿಸಿ, ಒಂದು ವೇಳೆ ಕೃಪೆ ತೋರಿಸಿ, ದೇವರು ನನ್ನ ಮೇಲೆ ಪ್ರೀತಿ ಇಟ್ಟು ಒಂದು ವೇಳೆ ನನ್ನ ಮೇಲೆ ಕನಿಕರದಿಂದ ಆಯುಷ್ಕಾಲನ ಹೆಚ್ಚಿಸಿದ್ರು ಹೆಚ್ಚಿಸಬಹುದು ಎಂಬುದಾಗಿರುವಂಥ ಉದ್ದೇಶವನ್ನ ಮನಸ್ಸಿನಲ್ಲಿ ಒಂದು ನಿರೀಕ್ಷೆಯನ್ನ ಇಟ್ಟುಕೊಂಡು ದೇವರ ಮುಂದೆ ಏನ್ ಮಾಡ್ತಾ ಇದ್ದಾನೆ, ಅಳ್ತಾ ಇದ್ದಾನೆ. ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ಯಾರ ಮುಂದೆ ನೀವು ಅತ್ತರೂ ನಿಮಗೆ ಪ್ರತಿಫಲ ಸಿಕ್ಕದೇ ಇರ್ಬೋದು. ಮನುಷ್ಯರ ಮುಂದೆ ಅಳುವಾಗ ನಿಮಗೆ ಏನೋ ಮನುಷ್ಯನ ಮೂಲಕ ಕನಿಕರ ನೀವು ಹೊಂದದೇ ಇರ್ಬೋದು. ಮನುಷ್ಯನ ಮುಂದೆ ನೀವು ಅಳುವಾಗ ಅನೇಕ ಬಾರಿ ಮನುಷ್ಯನ ನಿಮಿತ್ತ ಅವಮಾನಗಳನ್ನ ನೀವು ಹೊಂದಿರ್ಬೋದು. ಅನೇಕರು ದೇವರ ಮುಂದೆ ಕಣ್ಣೀರಿಟ್ಟಾಗ ದೇವರು ಏನ್ ಮಾಡಿದ್ದಾರೆ, ಸದುತ್ತರವನ್ನ ಕೊಟ್ಟಿದ್ದಾನೆ. ದೇವರು ಕಣ್ಣೀರಿನ ಪ್ರಾರ್ಥನೆಯನ್ನ ಕೇಳುವ ಆತನಾಗಿದ್ದಾನೆ. ದೇವರು ಒಂದು ಬಾರಿ ಒಂದು ವ್ಯಕ್ತಿ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡೋದಾದ್ರೆ ದೇವರು ಖಂಡಿತವಾಗ್ಲೂ ಕೇಳ್ತಾನೆ. ಆದ್ರೆ ಮನುಷ್ಯನು ಮನುಷ್ಯನ ಕಣ್ಣೀರಿಗೆ ತಿರಸ್ಕಾರ ಮಾಡ್ತಾನೆ, ಅವಮಾನ ಪಡಿಸ್ತಾನೆ. ಅದರಿಂದ ನೀವು ಯಾರ ಮುಂದೆ ನೀವು ಕಣ್ಣೀರಿಡ್ತಾ ಇದ್ದೀರಾ, ಮನುಷ್ಯನ ಮುಂದೆ ಕಣ್ಣೀರಿಡ್ತಾ ಇದ್ದೀರಾ. ಒಂದು ವೇಳೆ ಡಾಕ್ಟರ್ ಹೇಳ್ಬೋದು, ಹಿಜ್ಕೀಯನಿಗೆ ಹೇಳ್ದಂಗೆ ನಿನ್ನ ಆಯುಷ್ಕಾಲ ಮುಗೀತು, ಈ ರೋಗ ನಿನ್ನನ್ನು ಮರಣಕ್ಕೆ ನಡೆಸ್ತದೆ, ನಿನ್ನ ಆಯುಷ್ಕಾಲ ಮುಗೀತು, ಇನ್ನು 3 ದಿನ 4 ದಿನ 5 ದಿನ ಉಳಿಬೋದು ಅಷ್ಟೇ, ಅದಾದ್ಮೇಲೆ ನೀನು ಎಂದಿಗೂ ಉಳಿಯಲಿಕ್ಕೆ ಆಗಲ್ಲ, ನಿನ್ನ ಜೀವನ ಇಷ್ಟಕ್ಕೆ ಲಾಸ್ಟ್ ಎಂಬುದಾಗಿ ವೈದ್ಯರು ಅನೇಕ ಬಾರಿ ಹಿಜ್ಕೀಯನಿಗೆ ಹೇಳಿದಾಗೆ ನಿಮ್ಮೊಂದಿಗೂ ಹೇಳಿರ್ಬೋದು. ಆದರೆ ನೀವು ವೈದ್ಯರ ಹತ್ರ ರಿಕ್ವೆಸ್ಟ್ ಮಾಡ್ಕೊಬೋದು, ಏನಂತ, ಡಾಕ್ಟ್ರೇ ಏನಾದರೂ ಒಂದು ಮಾಡಿ ನಮ್ಮ ಮಗಳನ್ನ ಅಥವಾ ನಮ್ಮ ಮಗನ್ನ ನನ್ನನ್ನು ಉಳಿಸಿ, ಏನಾದರೂ ಪರವಾಗಿಲ್ಲ, ಎಷ್ಟು ಖರ್ಚಾದರೂ ಪರವಾಗಿಲ್ಲ. ವೈದ್ಯರು ಹೇಳೋ ಒಂದು ಮಾತಿದೆ, ಏನು ಗೊತ್ತಾ, ನಮ್ಮಿಂದ ನಾವೇನು ಮಾಡ್ಲಿಕ್ಕಾಗಲ್ಲ, ಎಲ್ಲ ದೇವರ ಕೈಲಿದೆ. ಯಾಕೆ ಗೊತ್ತಾ, ವೈದ್ಯರಿಗೂ ಗೊತ್ತು ನಮ್ಮಿಂದ ನಾವು ಏನು ಮಾಡ್ಲಿಕ್ಕಾಗಲ್ಲ, ಏನ್ ಮಾಡಿದ್ರು ಜೀವ ಕೊಡೋದು ದೇವರು ಮಾತ್ರ, ಜೀವ ತೆಗೆಯೋಕ್ಕೂ ಜೀವ ಕೊಡ್ಲಿಕ್ಕೂ ಅಧಿಕಾರ ಇರೋದು ದೇವರಿಗೆ ಮಾತ್ರ ಎನ್ನುವಂಥದ್ದು ವೈದ್ಯರಿಗೂ ಗೊತ್ತು ಪ್ರಿಯರೇ. ಅದರಿಂದ ಹಿಜ್ಕೀಯನಿಗೆ ಗೊತ್ತಿತ್ತು, ವೈದ್ಯರಿಂದ ನನ್ನನ್ನು ಉಳಿಸ್ಲಿಕ್ಕೆ ಆಗಲ್ಲ, ಆದ್ರೆ ದೇವರು ಖಂಡಿತವಾಗ್ಲೂ ನನ್ನನ್ನು ಉಳಿಸ್ಲಿಕ್ಕೆ ಸಾಧ್ಯ ಎಂಬುದಾಗಿ ಹಿಜ್ಕೀಯನು ತಿಳಿದು ಏನ್ ಮಾಡ್ತಾ ಇದ್ದಾನೆ, ಯೆಶಾಯನು ಹೇಳಿದ ಆ ಸಂದೇಶಕ್ಕೆ ಅಥವಾ ಯೆಶಾಯನು ಹೇಳಿದ ಆ ಒಂದು ಪ್ರವಾದನೆಯ ಮಾತನ್ನು ಸ್ವೀಕರಿಸಿಕೊಂಡು ಆತನು ಯೆಶಾಯನ ಮೇಲೆಯೂ ಕೂಡ ವಿರೋಧತ್ವವನ್ನು ಕಟ್ಟಿಕೊಳ್ತಾ ಇಲ್ಲ. ನನ್ನ ಕುರಿತೇ ನೀ ಸಾವಿನ ಬಗ್ಗೆ ನುಡಿತಾ ಇದೆಯಲ್ಲ ಅಂತ ಯೆಶಾಯನನ್ನು ಆತನು ವಿರೋಧನೆ ಮಾಡ್ತಾ ಇಲ್ಲ. ಯೆಶಾಯ ಆಗಿರುವಂತ ಒಂದು ಪ್ರವಾದಿ, ದೇವರ ಪ್ರವಾದಿ, ಆತನ ಮೇಲೆ ಗುಣಗುಡ್ತಾನೂ ಇಲ್ಲ, ಆತನನ್ನು ಏನೂ ಹೇಳ್ತಾ ಇಲ್ಲ. ಆತನು ಹೇಳಿದ ಸಂದೇಶವನ್ನು ಸ್ವೀಕರಿಸಿ ಹಿಜ್ಕೀಯನ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಮೊಣಕಾಲೂರಿ ದೇವರ ಸನ್ನಿಧಿಯಲ್ಲಿ ಕಣ್ಣೀರಿಟ್ಟು ಪ್ರಾರ್ಥಿಸ್ತಾ ಇದ್ದಾನೆ. ಹಿಜ್ಕೀಯನಿಗೆ ಗೊತ್ತಿತ್ತು, ಮೊಣಕಾಲೂರಿ ಕಣ್ಣೀರಿಂದ ನಾನು ಪ್ರಾರ್ಥಿಸುವಾಗ, ನಾನು ರೋಗಿಯಾಗಿದ್ದು ಮೊಣಕಾಲೂರಿ ಕಣ್ಣೀರಿಂದ ಪ್ರಾರ್ಥಿಸುವಾಗ ದೇವರು ಸೌಖ್ಯ ಕೊಡ್ಲಿಕ್ಕೆ ಸಾಧ್ಯ, ದೇವರು ನನಗೆ ನಿಜವಾಗ್ಲೂ ಸೌಖ್ಯ ಕೊಟ್ಟು ನನ್ನ ಆಯುಷ್ಕಾಲನ ಹೆಚ್ಚಿಸ್ಲಿಕ್ಕೆ ಸಾಧ್ಯ ಎಂಬುದಾಗಿ ತಿಳಿದು ಆತನು ಅತ್ತು ಕಣ್ಣೀರಿಂದ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸಿದಾಗ ಆತನಿಗೆ ಸದುತ್ತರ ದೊರಕಿತು ಪ್ರಿಯರೇ. ಆತನಿಗೆ ಸದುತ್ತರ ಏನು ದೊರಕಿ ಬರ್ತಾ ಇದೆ. ಹಾಗಾದ್ರೆ ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ಏನೆಲ್ಲ ಪರಿಸ್ಥಿತಿಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ಏನೆಲ್ಲ ಗೊಂದಲಗಳು, ಏನೆಲ್ಲ ರೋಗಗಳು, ಯಾವುದೆಲ್ಲ ಅಸಮಾಧಾನಗಳು, ಏನೆಲ್ಲ ಇಕ್ಕಟ್ಟುಗಳು ನಿಮಗಿರ್ಬೋದು, ಮರಣಕರವಾದ ರೋಗದಿಂದಲೂ ಕೂಡ ನೀವು ಬಾಧಿಸಲ್ಪಡ್ತಾ ಇರ್ಬೋದು, ರೋಗ ನಿಮ್ಮನ್ನು ಬಿಟ್ಟು ಹೋಗಲ್ಲ ಎಂಬುದಾಗಿ ನಿಮ್ಮೊಂದಿಗೆ ವಿರೋಧತ್ವವನ್ನು ಅದು ಅನುಭವಿಸ್ತಾ ಇರ್ಬೋದು. ಒಂದು ವೇಳೆ ರೋಗದೊಂದಿಗೆ ನೀವು ಯುದ್ಧ ಮಾಡ್ತಾ ಇರ್ಬೋದು, ರೋಗ ಅನೇಕ ಬಾರಿ ನಿಮ್ಮನ್ನ ನಿರಾಶೆ ಪಡಿಸಿ ಮರಣಕ್ಕೆ ನಡೆಸಲಿಕ್ಕೆ ಸಿದ್ಧವಾಗಿರ್ಬೋದು. 2 ದಿನ 3 ದಿನ ಉಳಿಯೋದು ಎಂಬುದಾಗಿ ಡಾಕ್ಟರ್ ಹೇಳಿರ್ಬೋದು. ಆದ್ರೆ ನೀವು ಮೊಣಕಾಲೂರಿ ದೇವರ ಮುಂದೆ ಅತ್ತು ಪ್ರಾರ್ಥಿಸ್ಲಿಕ್ಕೆ, ಹಿಜ್ಕೀಯನ ಹಾಗೆ ರೋಗದಲ್ಲಿ ಇದ್ದುಕೊಂಡೇ ಕಣ್ಣೀರಿಂದ ನೀವು ಪ್ರಾರ್ಥಿಸ್ಲಿಕ್ಕೆ ಪ್ರಾರಂಭ ಮಾಡೋದಾದ್ರೆ ಹಿಜ್ಕೀಯನ ಪ್ರಾರ್ಥನೆಯನ್ನು ಕೇಳಿದ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೂಡ ಕೇಳುವನಾಗಿದ್ದಾನೆ. ಯಾಕೆಂದ್ರೆ ಕಣ್ಣೀರಿನ ಪ್ರಾರ್ಥನೆಯನ್ನ ದೇವರು ತಿರಸ್ಕರಿಸುವುದಿಲ್ಲ. ಯಾರೆಲ್ಲ ಕಣ್ಣೀರಿಂದ ಪ್ರಾರ್ಥಿಸ್ತಾರೋ ಅವರ ಪ್ರಾರ್ಥನೆಯನ್ನ ದೇವರು ಎಂದಿಗೂ ಅಲ್ಲಗಳೆಯೋದಿಲ್ಲ. ಅದನ್ನ ತಕ್ಷಣವೇ ಕೇಳಿ ಉತ್ತರವನ್ನು ಕೊಡುವನಾಗಿದ್ದಾನೆ. ದೇವರು ಹಿಜ್ಕೀಯನ ಪ್ರಾರ್ಥನೆಗೆ ತಕ್ಷಣವೇ ಉತ್ತರವನ್ನು ಕೊಡ್ತಾ ಇದ್ದಾನೆ. ಹೇಗೆಂಬುದಾಗಿ ನಾವು ನೋಡೋದಾದ್ರೆ, ಯೆಶಾಯನು ತನಗೆ ತಿಳಿಸಿದ ಪ್ರವಾದನೆಯ ಮಾತನ್ನ ಹಿಜ್ಕೀಯನಿಗೆ ತಿಳಿಸಿದ ನಂತರ ಅರಮನೆಯಿಂದ ಹೊರಟು ಹೋಗ್ತಾ ಇದ್ದಾನೆ. ಅರಮನೆಯಿಂದ ತನ್ನ ಕೆಲಸ ಮುಗಿಸಿಕೊಂಡು ಹೋಗ್ತಾ ಇರ್ಬೇಕಾದ್ರೆ ಹೋಗೋ ದಾರಿಲಿ ಯೆಶಾಯನಿಗೆ ಮತ್ತೊಂದು ಸಂದೇಶ ಸಿಗ್ತಾ ಇದೆ. ಏನ್ ಗೊತ್ತಾ? ನನ್ನ ದಾಸನಾದಂತ, ನನ್ನ ಭಕ್ತನಾದಂತ ಹಿಜ್ಕೀಯನ ಹತ್ರ ತಿರುಗಿ ಹೋಗು, ನಾನು ಮತ್ತೆ ಅವನ ಹತ್ರ ಮಾತಾಡ್ಬೇಕು, ನೀನು ತಿರುಗಿ ಹೋಗಿ ಆತನಿಗೆ ನಾನು ತಿಳಿಸುವ ಸಂದೇಶವನ್ನ ಮತ್ತೊಂದು ಆವೃತ್ತಿ ನೀನು ತಿಳಿಸು ಎಂಬುದಾಗಿ ಯೆಶಾಯನೊಂದಿಗೆ ದೇವರು ತಿರುಗಿ ಹೇಳ್ತಾ ಇದ್ದಾರೆ. ಮರಣಕರವಾದ ಮರಣದ ಒಂದು ಸಂದೇಶವನ್ನ ಹಿಜ್ಕೀಯನೊಂದಿಗೆ ತಿಳಿಸಿ ಹಿಂದಿರುಗುವಂತ ಯೆಶಾಯನಿಗೆ ದೇವರು ಹೇಳ್ತಾ ಇದ್ದಾರೆ, ತಿರುಗಿ ಅವನ ಹತ್ರ ಹೋಗು, ನಾನು ಮತ್ತೊಂದು ಸಂದೇಶವನ್ನ ಆತನಿಗೆ ನೀಡಬೇಕಾಗಿದೆ ಎಂಬುದಾಗಿ. ಪ್ರಿಯರೇ, ಆ ಸಂದೇಶವನ್ನ ನೀಡ್ಲಿಕ್ಕಾಗಿ ಯೆಶಾಯನು ಓಡಿ ಬರ್ತಾ ಇದ್ದಾನೆ. ಯೆಶಾಯನನ್ನ ಪ್ರೇರೇಪಿಸಿ ಹಿಂದಿರುಗುವ ಹಾಗೆ ಮಾಡಿದ್ದು ಹಿಜ್ಕೀಯನ ಕಣ್ಣೀರಿನ ಪ್ರಾರ್ಥನೆಯಾಗಿದೆ. ದೇವರು ಯೆಶಾಯನನ್ನ ಹಿಂದಿರುಗಿ ಕರ್ಕೊಂಡ್ಬರ್ಲಿಕ್ಕೆ ಕಾರಣ ಏನಂದ್ರೆ, ಹಿಜ್ಕೀಯನು ಮೊಣಕಾಲೂರಿ ದೇವರ ಮುಂದೆ ತನ್ನ ನಂಬಿಗಸ್ತನಾಗಿ, ಯಥಾರ್ಥ ಚಿತ್ತನಾಗಿ, ಒಳ್ಳೆಯವನಾಗಿ ನಡೆದುಕೊಂಡಂತ ಆ ವಿಷಯಗಳನ್ನು ದೇವರ ಮುಂದೆ ಮೊಣಕಾಲು ಊರಿಕೊಂಡು ಕಣ್ಣೀರಿಂದ ಪ್ರಾರ್ಥಿಸಿದಾಗ ಹಿಜ್ಕೀಯನ ಮೇಲೆ ದೇವರು ಕನಿಕರ ಇಟ್ಟು ಯೆಶಾಯನನ್ನ ತಿರುಗಿ ಆತನ ಹತ್ರ ಹೋಗು, ಆತನ ಕುರಿತು ಮತ್ತೊಂದು ಸಂದೇಶವನ್ನ ನಾನು ನೀಡಬೇಕಾಗಿದೆ ಎಂಬುದಾಗಿ ಮಾತಾಡೋದನ್ನ ನಾವು ನೋಡ್ತೇವೆ. ಯೆಶಾಯನು ತುಂಬಾ ಓಡಿ ಬರ್ತಾ ಇದ್ದಾನೆ. ಏನು ಆ ಸಂದೇಶ, ದೇವರು ಕೊಟ್ಟಂತ ಸಂದೇಶವನ್ನು ಹೊತ್ತುಕೊಂಡು ಬರ್ತಾ ಇದ್ದಾನೆ. ಹೊತ್ತುಕೊಂಡು ಬಂದಾಗ ಯೆಶಾಯನು ಹಿಜ್ಕೀಯನೊಂದಿಗೆ ಮತ್ತೊಂದು ಮಾತನ್ನ ಹೇಳ್ತಾ ಇದ್ದಾನೆ. ಏನೆಂಬುದಾಗಿ ಹೇಳೋದಾದ್ರೆ, ಆಗ ಯೆಹೋವನು ಯೆಶಾಯನಿಗೆ, ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ ನಾನು ನಿನ್ನ ಪ್ರಾರ್ಥನೆಯನ್ನ ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನ ನೋಡಿದ್ದೇನೆ, ನಿನ್ನ ಆಯುಷ್ಕಾಲಕ್ಕೆ 15 ವರ್ಷಗಳನ್ನು ಕೂಡಿಸಿದ್ದೇನೆ ಎಂಬುದಾಗಿ ಹಿಜ್ಕೀಯನೊಂದಿಗೆ ದೇವರು ಮತ್ತೆ ಯೆಶಾಯನ ಮೂಲಕ ಮಾತಾಡೋದನ್ನ ನಾವು ಓದಿಕೊಂಡಿದ್ದೇವೆ ಪ್ರಿಯರೇ. ನೋಡಿ, ಹಿಜ್ಕೀಯನು ಕಣ್ಣೀರಿಂದ ಮೊಣಕಾಲೂರಿ ದೇವರಿಗೆ ಮೊರೆ ಇಟ್ಟಾಗ, ದೇವರ ಮುಂದೆ ಮೊರೆ ಹೋದಾಗ ದೇವರು ಏನ್ ಮಾಡ್ತಾ ಇದ್ದಾನೆ? ತಿರುಗೊಂದು ಆವರ್ತಿ ತನ್ನ ಪ್ರವಾದಿಯಾದಂಥ ಯೆಶಾಯನನ್ನ ಕಳಿಸಿ ಆತನಿಗೆ ಒಳ್ಳೆ ಒಂದು ಸಂದೇಶವನ್ನ ನೀಡ್ತಾ ಇದ್ದಾರೆ. ಏನು ಸಂದೇಶ ಅಂದ್ರೆ, ನಿನ್ನ ಪ್ರಾರ್ಥನೆಯನ್ನ ನಾನು ಕೇಳಿದ್ದೇನೆ. ಹಾಗಾದ್ರೆ ನಮ್ಮ ಕಣ್ಣೀರಿನ ಪ್ರಾರ್ಥನೆಯನ್ನ ಕೇಳುವಂತ ಒಂದು ದೇವರು ನಮ್ಮ ಮುಂಭಾಗದಲ್ಲಿ, ನಮ್ಮ ಜೊತೆಯಲ್ಲಿ, ನಮ್ಮ ಸಂಗಡಿಗನಾಗಿ, ನಮ್ಮ ಯಜಮಾನನಾಗಿ, ನಮ್ಮ ಅರಸನಾಗಿ ಇದ್ದಾರೆ ಪ್ರಿಯರೇ. ನಮ್ಮ ಕಣ್ಣೀರಿನ ಅವಸ್ಥೆಯಲ್ಲಿ ಅನೇಕರು ನಮ್ಮನ್ನ ಕೈ ಬಿಟ್ಟು ಹೋಗ್ಬೋದು. ಅನೇಕ ಬಾರಿ ನಮ್ಮ ಕಣ್ಣೀರು ಸುರಿವಾಗಲೇ ಅನೇಕರು ನಮ್ಮನ್ನು ದೂಷಿಸಿ ಹೋಗ್ಬೋದು. ನಿಮ್ಮ ಕಣ್ಣೀರು ಜೀವಿತದಲ್ಲಿ ಬರುವಾಗ, ಕಣ್ಣೀರಿನ ಹಾದಿಯಲ್ಲಿ ನೀವು ಹಾದು ಹೋಗುವಾಗ ಅನೇಕರು ಜೊತೆಯಲ್ಲಿ ನಿಲ್ತೇನೆಂಬುದಾಗಿ ಹೇಳಿದವರು ಕೂಡ ನಿಮ್ಮಿಂದ ದೂರ ಆಗ್ಬೋದು. ಆದರೆ ನಿನ್ನ ಕಣ್ಣೀರಿನ ಪ್ರಾರ್ಥನೆಯನ್ನ ಕೇಳುವ ಆತನು ಒಬ್ಬನೇ, ಅದು ಪ್ರಭುವಾದ ಯೇಸು ಕ್ರಿಸ್ತನು. ಅದಕ್ಕೆ ಹಿಜ್ಕೀಯನ ಕುರಿತು ದೇವರ ಆತ್ಮನು ಯೆಶಾಯನ ಮೂಲಕ ಹೇಳ್ತಿರುವಂಥದ್ದು, ನಾನು ನಿನ್ನ ಪ್ರಾರ್ಥನೆಯನ್ನ ಕೇಳಿದ್ದೇನೆ, ಪ್ರಭುವಾಗಿರುವ ಹಿಜ್ಕೀಯನಿಗೆ ನಾನು ನಿನ್ನ ಪ್ರಾರ್ಥನೆಯನ್ನ ಕೇಳಿದ್ದೇನೆ ಎಂಬುದಾಗಿ. ಅಂದ್ರೆ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ ನಾನು ನಿನ್ನ ಪ್ರಾರ್ಥನೆಯನ್ನ ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನ ನೋಡಿದ್ದೇನೆ, ನಿನ್ನ ಆಯುಷ್ಕಾಲಕ್ಕೆ 15 ವರ್ಷಗಳನ್ನು ಕೂಡಿಸಿದ್ದೇನೆ ಎಂಬುದಾಗಿ ದೇವರು ಯೆಶಾಯನ ಮೂಲಕ ಹಿಜ್ಕೀಯನೊಂದಿಗೆ ಮಾತಾಡೋದನ್ನು ನಾವು ನೋಡ್ತೇವೆ. ನಿನ್ನ ಕಣ್ಣೀರನ್ನ ನಾನು ನೋಡಿದ್ದೇನೆ. ಅಲ್ಲಿ ನೋಡಿ, ರೋಗಿಯಾಗಿದ್ದಂಥ ಹಿಜ್ಕೀಯನು ಕಣ್ಣೀರಿಂದ ಪ್ರಾರ್ಥಿಸ್ತಾ ಇದ್ದಾನೆ. ಆತನ ಕಣ್ಣೀರಿನ ಪ್ರಾರ್ಥನೆಯನ್ನ ದೇವರು ನೋಡಿ ಆತನಿಗೆ ಸದುತ್ತರವನ್ನ ಕೊಡ್ತಾ ಇದ್ದಾರೆ. ಪ್ರಿಯರೇ, ನನ್ನ ಮಾತುಗಳನ್ನು ಕೇಳುವಾಗ ಯಾರೆಲ್ಲ ನೀವು ಕಣ್ಣೀರಿಂದ ಪ್ರಾರ್ಥಿಸ್ತಾ ಇದ್ದೀರೋ, ಯಾರೆಲ್ಲ ನಿಮ್ಮ ರೋಗದ ನಿಮಿತ್ತ ಆಗಿರ್ಬೋದು, ಸಾಲದ ನಿಮಿತ್ತ ಆಗಿರ್ಬೋದು, ಒಂದು ವೇಳೆ ಕುಟುಂಬದ ಸಮಸ್ಯೆಯ ನಿಮಿತ್ತ ಆಗಿರ್ಬೋದು, ಒಂದು ವೇಳೆ ಬಿಸ್ನೆಸ್ ವಿಷಯದಲ್ಲಾಗಿರ್ಬೋದು, ಕೆಲಸದ ವಿಷಯದಲ್ಲಾಗಿರ್ಬೋದು, ಯಾವೆಲ್ಲ ವಿಷಯಗಳಲ್ಲಿ ನೀವು ಕಣ್ಣೀರಿಟ್ಟು ಪ್ರಾರ್ಥಿಸ್ತಾ ಇದ್ದೀರೋ, ನಿಮ್ಮ ಕಣ್ಣೀರಿನ ಪ್ರಾರ್ಥನೆಯನ್ನ ಕೇಳುವಂತ ಒಂದು ದೇವರಿದ್ದಾರೆ. ನಿಮ್ಮ ಕಣ್ಣೀರಿನ ಪ್ರಾರ್ಥನೆಯನ್ನು ಕೇಳುವುದು ಮಾತ್ರವಲ್ಲದೆ ಸದುತ್ತರವನ್ನು ಕೂಡ ಕೊಡುವಂತ ಒಂದು ದೇವರ ಮುಂದೆ ನೀವು ಕಣ್ಣೀರಿಟ್ಟು ಪ್ರಾರ್ಥಿಸುವಂತ ನಿಮ್ಮ ಪ್ರಾರ್ಥನೆಯನ್ನ ಕೇಳುವ ಆತನಾಗಿದ್ದಾನೆ. ಆ ಆಯುಷ್ಕಾಲ ನೋಡಿ, 15 ವರ್ಷಗಳ ಆಯುಷ್ಕಾಲವನ್ನ ಹಿಜ್ಕೀಯನಿಗೆ ದೇವರು ಕೂಡಿಸಿ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಪ್ರಿಯರೇ, ನೀವು ಸೋತು ಹೋಗಬೇಡಿ. ಏನೆಲ್ಲ ವಿಷಯಗಳಲ್ಲಿ ಕಣ್ಣೀರನ್ನು ನೀವು ಸುರಿಸಿ ಪ್ರಾರ್ಥಿಸ್ತಾ ಇದ್ದೀರೋ, ಕಣ್ಣೀರಿಟ್ಟು ಪ್ರಾರ್ಥಿಸ್ತಾ ಇದ್ದೀರೋ, ಅದಕ್ಕೆ ತಕ್ಕ ಸಮಯದಲ್ಲಿ ಉತ್ತರ ಖಂಡಿತವಾಗ್ಲೂ ದೇವರ ಕಡೆಯಿಂದ ಬಂದೇ ಬರ್ತದೆ. ಅದಕ್ಕಾಗಿ ನೀವು ಕಾದಿರಿ. ಕಣ್ಣೀರಿಂದ ಪ್ರಾರ್ಥಿಸಿದ ನಿಮ್ಮ ಪ್ರಾರ್ಥನೆಗೆ ತಕ್ಕ ಸಮಯದಲ್ಲಿ ದೇವರು ಉತ್ತರವನ್ನ ಕೊಡುತ್ತಾನೆ. ದೇವರು ಉತ್ತರವನ್ನ ಕೊಡುವುದು ಮಾತ್ರವಲ್ಲದೆ ನೀವು ಪ್ರಾರ್ಥಿಸಿದ ಪ್ರಾರ್ಥನೆಗೆ ನಾನು ಸದುತ್ತರವನ್ನ ಕೊಟ್ಟಿದ್ದೇನೆ ಎಂಬುದಾಗಿ ಸುಮ್ಮನೆ ಹೇಳಿ ಬಿಡದೆ ಅದಕ್ಕೆ ಒಂದು ರುಜುವಾತನ್ನು ಕೂಡ ಕೊಡುವವನಾಗಿದ್ದಾನೆ. ಹಿಜ್ಕೀಯನೊಂದಿಗೆ ಯೆಶಾಯನನ್ನ ಕಳುಹಿಸಿ ದೇವರ ಆತ್ಮನ ಮೂಲಕ ಯೆಶಾಯನು ಮಾತಾಡುವಾಗ ದೇವರು ಏನೆಂಬುದಾಗಿ ಹೇಳ್ತಾ ಇದ್ದಾರೆ ಅಂದ್ರೆ, ನಿನಗೆ 15 ವರ್ಷಗಳ ಕಾಲ ಆಯುಷ್ಕಾಲವನ್ನು ನಾನು ಕೂಡಿಸಿ ಕೊಟ್ಟಿದ್ದೇನೆ, ಅದರಿಂದ ಅದಕ್ಕೆ ಒಂದು ಗುರುತನ್ನು ಕೂಡ ಕೊಡುವಂತ ಒಂದು ದೇವರಾಗಿದ್ದಾನೆ. ನಿನಗೆ 15 ವರ್ಷಗಳ ಕಾಲ ಆಯುಷ್ಕಾಲವನ್ನು ನಾನು ನಿನಗೆ ಕೂಡಿಸಿ ಕೊಟ್ಟಿದ್ದೇನೆ ಎಂಬುದಾಗಿ ಆತನ ಕಣ್ಣೀರಿನ ಪ್ರಾರ್ಥನೆಗೆ ಉತ್ತರವಾಗಿ ದೇವರು ಕೊಟ್ಟಿರೋದಾದ್ರೆ ಅದನ್ನ ಸುಮ್ಮನೆ ಅಲ್ಲ, ಅದಕ್ಕೆ ಒಂದು ರುಜುವಾತು, ಒಂದು ಗುರುತನ್ನು ಕೂಡ ಯೆಶಾಯನ ಮೂಲಕವಾಗಿ ದೇವರು ತೋರಿಸಿಕೊಟ್ಟದ್ದನ್ನ ನಾವು ನೋಡ್ತೇವೆ. ಪ್ರಿಯರೇ, ನಿಮಗೆ ಒಂದು ಸದುತ್ತರವನ್ನ ನಾನು ಕೊಟ್ಟಿದ್ದೇನೆ, ಕೊಡುತ್ತೇನೆ ಎಂಬುದಾಗಿ ಸುಮ್ಮನೆ ಹೇಳಿ ಬಿಡುವಂತ ದೇವರಲ್ಲ, ನಮ್ಮ ಕಣ್ಣೀರನ್ನ ನೋಡುವಂತ ದೇವರು. ಸದುತ್ತರವನ್ನು ಕೊಡುವುದು ಮಾತ್ರ ಅಲ್ಲ, ಕೊಟ್ಟಿದ್ದೇನೆ ಎಂಬುದಾಗಿ ಹೇಳುವುದು ಮಾತ್ರ ಅಲ್ಲ, ಅದಕ್ಕೆ ಒಂದು ಗುರುತನ್ನು ಕೂಡ ತೋರಿಸಿಕೊಡುವ ನಮ್ಮ ದೇವರಾಗಿದ್ದಾನೆ. ಅದರಿಂದ ನಿಮ್ಮ ಕಣ್ಣೀರಿನ ಪ್ರಾರ್ಥನೆಯಲ್ಲಿ ನೀವು ಸೋತು ಹೋಗಬೇಡಿರಿ. ಏನೆಲ್ಲ ವಿಷಯಗಳಿಗಾಗಿ ನೀವು ಕಣ್ಣೀರಿಂದ ಪ್ರಾರ್ಥಿಸ್ತಿದ್ದೀರೋ ಆ ಕಣ್ಣೀರಿನ ಪ್ರಾರ್ಥನೆಗೆ ಖಂಡಿತ ದೇವರು ಸದುತ್ತರವನ್ನು ಕೊಡ್ತೇನೆ. ಹಿಜ್ಕೀಯನ ಆ ರೋಗದ ನಿಮಿತ್ತ ಆತನು ಪ್ರಾರ್ಥಿಸಿದ ಆತನ ಕಣ್ಣೀರಿನ ಪ್ರಾರ್ಥನೆಯನ್ನು ದೇವರು ನೋಡಿರೋದಾದ್ರೆ, ರೋಗಿಯಾಗಿದ್ದಂತೆ ಹಿಜ್ಕೀಯನು ಪ್ರಾರ್ಥಿಸಿ ಕಣ್ಣೀರನ್ನು ಸುರಿಸಿದಾಗ ಆತನಿಗೆ ಸದುತ್ತರವನ್ನು ಕೊಟ್ಟಿರೋದಾದ್ರೆ, ದೇವರು ನಿಮ್ಮ ಕಣ್ಣೀರಲ್ಲಿಯೂ ಕೂಡ, ನಿಮ್ಮ ಕಣ್ಣೀರಿನ ಪ್ರಾರ್ಥನೆಯಲ್ಲಿಯೂ ಕೂಡ ನಿಮ್ಮನ್ನು ಸಂತೈಸಿ ನಿಮ್ಮನ್ನು ಮಾರ್ಗ ನಡೆಸುವ ದೇವರಾಗಿದ್ದಾನೆ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ರೋಗಿಯಾಗಿದ್ದಂತೆ ಹಿಜ್ಕೀಯನು ಕಣ್ಣೀರಿಂದ ಪ್ರಾರ್ಥಿಸಿದಾಗ ದೇವರ ಆತನ ಪ್ರಾರ್ಥನೆಯನ್ನು ನೀನು ಕೇಳಿದ್ದಿ. ಯೆಶಾಯನ ಮೂಲಕ ನಿನ್ನ ಮನೆಯಲ್ಲಿ ಒಂದು ಮರಣ ಸಂಭವಿಸುತ್ತದೆ, ನಿನ್ನ ಆಯುಷ್ಕಾಲ ಮುಗಿದಿದೆ, ನೀನು ಉಳಿಯೋದಿಲ್ಲ, ಸಾಯಬೇಕು ಎಂಬುದಾಗಿ ತಿಳಿಸಿದಾಗ ಹಿಜ್ಕೀಯನು ದೇವರೇ ನಿನ್ನ ಕಡೆಗೆ ಮೊರೆಯನ್ನು ತಿರುಗಿಸಿಕೊಂಡು ಮೊಣಕಾಲೂರಿ ದೇವರೇ ತನ್ನ ಜೀವಿತದಲ್ಲಿ ತಾನು ಅನುಭವಿಸಿದಂಥ ಕರ್ತನೆ ಕಾರ್ಯಗಳನ್ನು ಹೇಳಿಕೊಂಡಾಗ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿ ನಡೆದುಕೊಂಡದ್ದನ್ನು ನೆನಪು ಮಾಡಿಕೋ ಎಂಬುದಾಗಿ ಮೊಣಕಾಲೂರಿ ಕಣ್ಣೀರಿಟ್ಟು ಪ್ರಾರ್ಥಿಸಿದಾಗ ಆತನ ಪ್ರಾರ್ಥನೆಯನ್ನು ಕೇಳಿ ದೇವರೇ ಆತನ ಆಯುಷ್ಕಾಲಕ್ಕೆ ಕರ್ತನ 15 ವರ್ಷಗಳ ಕಾಲವನ್ನು ಕೂಡಿಸಿಕೊಟ್ಟಂತ ನೀನು ದೇವರೇ ನಿನ್ನ ಮಕ್ಕಳು ಯಾರೆಲ್ಲ ಕಣ್ಣೀರಿಂದ ಏನೆಲ್ಲ ವಿಷಯಗಳಿಗಾಗಿ ಪ್ರಾರ್ಥಿಸ್ತಾ ಇದ್ದಾರೋ, ಒಂದು ವೇಳೆ ರೋಗದ ವಿಷಯ ಆಗಿರಬಹುದು, ಒಂದು ವೇಳೆ ಸಾಲದ ವಿಷಯ ಆಗಿರಬಹುದು, ಒಂದು ವೇಳೆ ಕುಟುಂಬದ ಸಮಸ್ಯೆ ವಿಷಯ ಆಗಿರಬಹುದು, ಸೇವೆ ಸಂಬಂಧವಾಗಿ ಆಗಿರಬಹುದು, ಒಂದು ವೇಳೆ ಮದುವೆ ನಡೆಯದೆ ಎಷ್ಟೋ ವರ್ಷ ಆಗಿ ದೇವರ ಕಣ್ಣೀರಿಂದ ಪ್ರಾರ್ಥಿಸ್ತಾ ಇರ್ಬೋದು, ಒಂದು ವೇಳೆ ಮಕ್ಕಳಿಲ್ಲದೆ ಎಷ್ಟೋ ವರ್ಷಗಳಿಂದ ಕಣ್ಣೀರಿಟ್ಟು ಪ್ರಾರ್ಥಿಸ್ತಾ ಇರ್ಬೋದು. ಸ್ವಾಮಿ ದೇವರೇ, ನಿನ್ನ ಮಕ್ಕಳು ಏನೆಲ್ಲ ವಿಷಯಗಳಲ್ಲಿ ಕಣ್ಣೀರಿಂದ ಪ್ರಾರ್ಥಿಸ್ತಾ ಇದ್ದಾರೋ ನಿನ್ನ ಮಕ್ಕಳ ಪ್ರಾರ್ಥನೆಯನ್ನು ನೀನು ಕೇಳು ಸ್ವಾಮಿ. ಅವರಿಗೂ ಕೂಡ ಸದುತ್ತರವನ್ನು ಕೊಡು. ಹಿಜ್ಕೀಯನಿಗೆ ಕೊಟ್ಟ ಹಾಗೆ ಹಿಜ್ಕೀಯನಿಗೆ ಸದುತ್ತರವನ್ನು ಕೊಟ್ಟದ್ದು ಮಾತ್ರವಲ್ಲದೆ ದೇವರೇ ಕೊಟ್ಟ ಸದುತ್ತರವನ್ನು ರುಜುವಾತು ತಿಳಿಸಿದಾಗ, ಒಂದು ಗುರುತು ತಿಳಿಸಿದಾಗೆ ನಿನ್ನ ಮಕ್ಕಳಿಗೂ ಕೂಡ ದೇವರೇ ಯಾರೆಲ್ಲ ಕಣ್ಣೀರಿಂದ ಮುಂದೆ ಮೊರೆ ಇಡುತ್ತಾ ಇದ್ದವರು, ನಿನ್ನ ಮುಂದೆ ಮೊರೆ ಇಟ್ಟಿದ್ದಾರೋ ಅವರಿಗೂ ಕೂಡ ಅವರ ಪ್ರಾರ್ಥನೆಯನ್ನು ಕೇಳಿ ದೇವರ ಸದುತ್ತರವನ್ನು ಕೊಡು ಸ್ವಾಮಿ. ಅವರವರ ವಿಷಯಗಳಲ್ಲಿ ನೀನು ಅದ್ಭುತವನ್ನ ಮಾಡು. ಈ ವಾಕ್ಯಗಳನ್ನು ಕೇಳಿದ ನಂತರ ನಿನ್ನ ಮೇಲೆ ಭರವಸೆ ಹೆಚ್ಚಾಗಲಿ. ಹಿಜ್ಕೀಯನ ಪ್ರಾರ್ಥನೆಯನ್ನ, ಹಿಜ್ಕೀಯನ ಕಣ್ಣೀರಿನ ಪ್ರಾರ್ಥನೆಯನ್ನ ದೇವರು ಕೇಳಿರೋದಾದ್ರೆ ನನ್ನ ಪ್ರಾರ್ಥನೆಯನ್ನು ಕೂಡ ಕೇಳುತ್ತಾನೆ ಎಂಬುದಾಗಿರುವಂಥ ಭರವಸೆ ನಿನ್ನ ಮಕ್ಕಳಿಗೆ ಈ ವಾಕ್ಯದ ಮೂಲಕ ಹೆಚ್ಚಾಗಲಿ. ಹಿಜ್ಕೀಯನಿಗೆ ಆಯುಷ್ಕಾಲವನ್ನು ಹೆಚ್ಚಿಸಿಕೊಟ್ಟಿರೋದಾದ್ರೆ ನನ್ನ ಜೀವಿತದಲ್ಲಿ ನನ್ನ ಪ್ರಾರ್ಥನಾ ಮನವಿಗೆ, ನನ್ನ ಕಣ್ಣೀರಿಗೆ ಒಂದು ಪ್ರತಿಫಲವನ್ನು ದೇವರು ಕೊಡುತ್ತಾರೆ, ನನ್ನ ಜೀವಿತದಲ್ಲಿ ಒಂದು ಬದಲಾವಣೆ ಕೊಡುತ್ತಾರೆ ಎಂಬುದಾಗಿರುವಂಥ ವಿಷಯವನ್ನ ದೇವರೇ ಅವರು ತಿಳಿದುಕೊಳ್ಳುವ ಹಾಗೆ, ಅರ್ಥ ಮಾಡಿಕೊಳ್ಳುವ ಹಾಗೆ ನೀನು ಕೃಪೆ ಕೊಡು, ನಿನ್ನ ಕೃಪೆಯಲ್ಲಿ ನಡೆಸು ಸ್ವಾಮಿ. ಇದುವರೆಗಳ ಕಾಲ ವಾಕ್ಯ ಕೇಳಿದ ಎಲ್ಲ ಪ್ರಿಯರನ್ನು ಆಶೀರ್ವದಿಸು. ಅವರ ವಾಕ್ಯಗಳು ದೇವರೇ ಮರೆತು ಬಿಡದೆ ಕೇಳಿದ ವಾಕ್ಯಗಳನ್ನು ಅನುಸರಿಸಿ ಕೈಗೊಂಡು ನಡೆಯುವಾಗ, ನಿನ್ನ ಮೇಲೆ ಭರವಸೆ ಇಡುವಾಗ, ನಿನ್ನ ಮುಂದೆ ಮತ್ತಷ್ಟು ಕಣ್ಣೀರಿಟ್ಟು ಪ್ರಾರ್ಥಿಸುವ ಹಾಗೆ ಅವರಿಗೆ ಕೃಪೆಯನ್ನು ದಯಪಾಲಿಸು ಎಂಬುದಾಗಿ ಪ್ರಾರ್ಥಿಸ್ತೇನೆ. ಕೃಪೆಯಲ್ಲಿ ಐಶ್ವರ್ಯನು ಕರ್ತನೆ, ಕೃಪಾಭರಿತನೂ ಆಗಿರುವ ನಿನ್ನ ಕರಗಳಲ್ಲಿ ಎಲ್ಲವನ್ನು ಒಪ್ಪಿಸಿಕೊಡ್ತೇನೆ. ಮತ್ತೆಯೂ ಕೂಡ ನಿನ್ನ ಮಕ್ಕಳು ಬಲವಾಗಿ ದೇವರೇ ಜೀವಿಸಲಿಕ್ಕೂ, ಕಣ್ಣೀರಿನ ಪ್ರಾರ್ಥನೆಗಳನ್ನು ಮತ್ತಷ್ಟು ಅಧಿಕವಾಗಿ ಮಾಡಲಿಕ್ಕೂ, ಪ್ರಾರ್ಥನೆ ಮಾಡುವ ದೇವರೇ ಎಲ್ಲ ವಿಧಾನಗಳನ್ನು ಮತ್ತಷ್ಟು ದೇವರೇ ಹೆಚ್ಚಿಸಿಕೊಳ್ಳಿಕ್ಕೂ, ಹಿಜ್ಕೀಯನನ್ನು ದೇವರೇ ನೀನು ಮಾರ್ಪಡಿಸಿ ಆತನಿಗೆ 15 ವರ್ಷಗಳ ಕಾಲ ಆಯುಷ್ಕಾಲವನ್ನು ಕೂಡಿಸಿ ಕೊಟ್ಟ ಹಾಗೆ ನಿನ್ನ ಮಕ್ಕಳಿಗೂ ಭವಿಷ್ಯತ್ತಿನಲ್ಲಿ ಅನೇಕ ಆಶೀರ್ವಾದಗಳನ್ನು ಕೂಡಿಸಿ ಕೊಡಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಮಹಿಮೆ, ಎಲ್ಲ ಘನತೆ ಗೌರವ ನಿನಗೆ ಸ್ವಾಮಿ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord. God bless you. Amen.